ಸ್ನೇಹಿತರೆ, ನಾನೀಗ ನವದೆಹಲಿಯ ಕರೋಲ್ ಬಾಗ್ ಏರಿಯಾದಲ್ಲಿದ್ದೀನಿ. ನನ್ನ ಹಿಂದ್ಗಡೆ ರಸ್ತೆ ನೋಡ್ತಾ ಇದ್ದೀರಾ, ಇದು ಇದಕ್ಕೆ ಆರ್ಯ ಸಮಾಜ ರಸ್ತೆ ಅಂತ ಕರೀತಾರೆ. ಇಲ್ಲಿ ಹಿಂದ್ಗಡೆ ನನ್ನ ಹಿಂದ್ಗಡೆ ಹೋಟೆಲ್ ಇದೆ, ಸದರನ್ ಹೋಟೆಲ್ ಅಂತ. ಈ ಹಿಂದೆ ಕಾಣುತ್ತಲ್ಲ, ಈ ಹೋಟೆಲಲ್ಲಿ ನಾನು ತಂಗಿದ್ದೀನಿ, ಅಂದರೆ ಹಾಲ್ಟ್ ಮಾಡಿದ್ದೀನಿ. ಇದೊಂಥರ ಕಮರ್ಷಿಯಲ್ ಹಬ್ ಅಂತಲೇ ಹೇಳ್ಬೋದು. ಈ ಕರೋಲ್ ಬಾಗ್ ಏರಿಯಾ ಏನಿದೆ, ಇದರಿಂದ ತುಂಬ ಪಾರ್ಲಿಮೆಂಟ್ ಆಗಲಿ ಅಥವಾ ರಾಷ್ಟ್ರಪತಿ ಭವನ ಆಗಲಿ, ರೆಡ್ ಫೋರ್ಟ್ ಆಗಲಿ ತುಂಬ ಹತ್ತಿರ ಇರುತ್ತೆ. ಸೊ ಹಾಗಾಗಿ ಹಾಗಾಗಿ ಎಲ್ಲರೂ ಕೂಡ ಇಲ್ಲಿ ಕರೋಲ್ ಬಾಗಲ್ಲಿ ಇರೋದಕ್ಕೆ ಇಷ್ಟಪಡ್ತಾರೆ. ಇಲ್ಲಿಂದ ಹತ್ತಿರ ಇದೆಯಲ್ಲ ಅಂತ ಹೇಳ್ಬಿಟ್ಟು, ಅಲ್ಲೆಲ್ಲ ಜಾಗ ನೋಡಲಿಕ್ಕೆಲ್ಲ ಅನುಕೂಲ ಆಗತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಇಲ್ಲೇ ಬಂದು ಹಾಲ್ಟ್ ಆಗ್ತಾರೆ. ಮೋರ್ ಓವರ್ ಏನಪ್ಪ ಅಂತಂದರೆ, ಈ ಕರೋಲ್ ಬಾಗ್ ಪ್ರದೇಶ ಏನಿದೆ ಇಲ್ಲಿ ಸೌತ್ ಇಂಡಿಯನ್ ಊಟಗಳೆಲ್ಲ ಸಿಗತ್ತೆ. ಇಲ್ಲಿಂದ ನಾನು ಇಂಡಿಯಾ ಗೇಟಿಗೆ ಹೋಗೋಣ ಅಂತ ಇದ್ದೀನಿ. ಇಲ್ಲಿ ಟ್ರಾನ್ಸ್ಪೋರ್ಟೇಷನ್ ಚೆನ್ನಾಗಿದೆ, ಮೆಟ್ರೋನಲ್ಲಿ ಹೋಗ್ಬೋದು, ಬಸ್ಗಳಲ್ಲಿ ಹೋಗ್ಬೋದು, ಮತ್ತು ಆಟೋಗಳಲ್ಲಿ ಹೋಗ್ಬೋದು, ಮತ್ತು ಕಾರುಗಳಲ್ಲಿ ಹೋಗ್ಬೋದು. ಊಬರ್ ಕೂಡ ಇಲ್ಲಿದೆ ಸರ್ವಿಸ್. ಊಬರ್ ಸರ್ವಿಸ್ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ಆದರೆ ನಾನೇನು ಪ್ಲ್ಯಾನ್ ಮಾಡಿದೆ, ಒಂದು ಆಟೋನ ನಾನು ಹೈರ್ ಮಾಡಿಕೊಂಡೆ. ಸೊ ಆಟೋನಲ್ಲಿ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಅರ್ಧ ದಿನಕ್ಕೆ ಬಾಡಿಗೆ ಮಾತಾಡ್ಕೊಂಡೆ. ಐದಾರು ಪ್ಲೇಸ್ಗಳನ್ನ ಸುತ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಸೊ ಮಾತಾಡ್ಕೊಂಡ್ಬಿಟ್ಟು ಕೇವಲ ಆರುನೂರು ರೂಪಾಯಿ ಕೊಟ್ಬಿಟ್ಟು ನಾನು ಅರ್ಧ ದಿನ ತಿರುಗ್ತಾ ಇದ್ದೀನಿ. ಸೊ ಇದು ಮಾಡೋದು ತುಂಬ ನಿಮಗೆ ಉಳಿತಾಯ ಆಗತ್ತೆ, ದುಡ್ಡು ಉಳಿತಾಯ ಆಗತ್ತೆ.
No.
Okay,
ये Gol market. This is Gol market.
Gol market ಮತ್ಲಬ್ ಕ್ಯಾ?
Yeah, Gol market. Yeah, this Connaught Place area is a small place is a Gol market.
Gol market. Gurdwara Sikh temple ಇದು ದೇವಸ್ಥಾನ.
Gurdwara Bangla Sahib.
ಇಲ್ಲಿ ಇಲ್ಲಿ ಕಾಣ್ತಕ್ಕಂಥದ್ದು ಇದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಚೌಕ, ಅಂದ್ರೆ ಸರ್ಕಲ್ ಇದು.
ये है इंडियन डॉग पोस्ट।
ಇದು ಇದು post office, Indian post office ಇದು. ಅಶೋಕ ರೋಡ್ ಶಾಂಗ್ರಿಲಾ, ಇದು ಹೋಟೆಲ್ ಶಾಂಗ್ರಿಲಾ ಅಲ್ಲಿ ಕಾಣುತ್ತಲ್ಲ ಅದು. ನಾನು ಆಟೋದಲ್ಲಿ ಇಳಿದೆ, ನನ್ನ ಪಕ್ಕದಲ್ಲಿ ದೇವೇಂದ್ರ ಅಂತ ಇದ್ದಾರೆ. ಸೊ ಅವರು ನನ್ನನ್ನು ಕರ್ಕೊಂಬಂದ್ರು. ಅವರು ಆ್ಯಕ್ಚುಲಾಗಿ ನಾನು ಅವ್ರ ಹತ್ರ ಮಾತಾಡಿದೆ ಆರ್ನೂರು ರೂಪಾಯಿಗೆ ಅಂತ, ಅರ್ಧ ದಿನ ನೋಡಲಿಕ್ಕೆ ಅಂತ ಹೇಳ್ಬಿಟ್ಟು. ನಾವು ವೆಹಿಕಲಲ್ಲಿ ಬಂದರೆ ಮಾನ್ಸಿಂಗ್ ರೋಡ್ ಅಂತ ಇದೆ. ಸೊ ನಾವು ಇಲ್ಲಿ ಇಳಿಬೇಕಾಗತ್ತೆ. ಇಳಿದ್ಬಿಟ್ಟು ಆಮೇಲೆ ಇಲ್ಲಿ ಹಿಂದ್ಗಡೆ ಕಾಣುತ್ತಲ್ಲ ಎಂಟ್ರೆನ್ಸು, ಇಲ್ಲಿಂದ ನಾವು ಹೋಗಬೇಕು. ಇಂಡಿಯಾ ಗೇಟ್ ಪಕ್ಕದಲ್ಲೇ ಒಂದು ರಸ್ತೆ ಇದೆ, ಆದರೆ ಆ ರಸ್ತೆನಲ್ಲಿ ಇಳಿಯೋದಕ್ಕೆ ಹತ್ತೋದಕ್ಕೆ ಬಿಡೋದಿಲ್ಲ. ಇಂಡಿಯಾ ಗೇಟ್ ಹತ್ರ ಬಂದಿದ್ದೀನಿ ನಾನಿದ್ದೀನಿ ಕರ್ತವ್ಯ ಪಥದಲ್ಲಿ. ಮೊದಲು ಈ ರಸ್ತೆನ ರಾಜಪಥ ಅಂತ ಕರೀತಿದ್ರು, ಕಿಂಗ್ಸ್ ವೇ ಅಂತ ಕರಿತಾ ಇದ್ರು. ಆಮೇಲೆ ಇದನ್ನ ಕರ್ತವ್ಯ ಪಥ ಅಂತ ಬದಲಾಯಿಸಿದ್ರು. ಮಜಾ ಅಂದರೆ ಇಲ್ಲಿ ನನ್ನ ಹಿಂದ್ಗಡೆ ಇಂಡಿಯಾ ಗೇಟ್ ನೋಡ್ತಿದ್ದೀರಾ, ಇದರ ಆಪೋಸಿಟ್, ಡೆಡ್ ಆಪೋಸಿಟ್ ನಮಗೆ ರಾಷ್ಟ್ರಪತಿ ಭವನ ಕಾಣುತ್ತೆ. ಇದು ಹಿಂದ್ಗಡೆ ಕಾಣ್ತದಲ್ಲ, ಇದು ರಾಷ್ಟ್ರಪತಿ ಭವನ. ತುಂಬ ದೂರ ನೋಡಬೇಕು. ಸೊ ಒಂದೇ ಸ್ಟ್ರೈಟ್ ಲೈನಲ್ಲಿ ಇದೆ, ಸ್ಟ್ರೈಟ್ ಲೈನಲ್ಲಿದೆ ರಾಷ್ಟ್ರಪತಿ ಭವನ ಮತ್ತು ಇಂಡಿಯಾ ಗೇಟ್. ಕರ್ತವ್ಯ ಪಥದ ಇಕ್ಕೆಲೆಗಳಲ್ಲಿ ಎಲ್ಲ ಫಸ್ಟ್ ಕ್ಲಾಸಾಗಿ ಲಾನ್ಗಳೆಲ್ಲ ಮಾಡಿದ್ದಾರೆ, ನೋಡೋದಕ್ಕೆ ಚೆನ್ನಾಗಿದೆ. ಸೊ ಇಂಡಿಯಾ ಗೇಟ್ ಏನು ನೋಡ್ತಾ ಇದ್ದೀವಿ, ಅದ್ರ ಎದುರುಗಡೆ ಒಂದು ರಸ್ತೆ ಇದೆ, ಇದು ನೀವು ಹಿಂದೆ ಕಾಣುತ್ತೆ. ಸೊ ಆ ರಸ್ತೆನ ನಾವು ಕ್ರಾಸ್ ಮಾಡೋಂಗಿಲ್ಲ. ಹಾಗಾಗಿ ಏನು ಮಾಡಿದ್ರು, ಅಲ್ಲಿಂದ ಈ ಕಡೆಗೆ ಎಂಟ್ರಾಗೋದಕ್ಕೆ ನಾವೊಂದು ಸಬ್ವೆ ಯೂಸ್ ಮಾಡಬೇಕಾಗತ್ತೆ, ಅಂಡರ್ ಪಾಸ್. ಅಂಡರ್ ಪಾಸ್ ಈ ರೀತಿ ಇರುತ್ತೆ. ಆ ಕಡೆಯಿಂದ ಬಂದು ಅಲ್ಲಿಂದ ಬಂದು ಇಲ್ಲಿ ಅಂಡರ್ ಪಾಸಿಂದ ನಾವು ಈ ಇಂಡಿಯಾ ಗೇಟ್ ಒಳಗೆ ಎಂಟ್ರಾಗಬೇಕು. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಏನು ಇಂಡಿಯಾ ಗೇಟ್ ಇದೆ ಅದನ್ನು ಕಟ್ಟಿದ್ದಕ್ಕೆ ಯಾವ ಉದ್ದೇಶ ಅಂತಂದರೆ, ಅಫ್ಘಾನ್ ಯುದ್ಧದ ಸಂದರ್ಭದಲ್ಲಿ ಸೈನಿಕರು ಹುತಾತ್ಮರಾದರು. ಆ ಸ ಅದಕ್ಕೋಸ್ಕರ, ಆ ನೆನಪಿಗೋಸ್ಕರ ಈ ಸ್ಮಾರಕವನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಈ ಏನು ಇಂಡಿಯಾ ಗೇಟ್ ಇದೆ, ಇದು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಫೆಬ್ರವರಿ ಹತ್ತನೇ ತಾರೀಕು ಈ ಇಂಡಿಯಾ ಗೇಟ್ ಕಟ್ಟೋದಕ್ಕೆ ಶಿಲಾನ್ಯಾಸ ಮಾಡ್ತಾರೆ. ಮತ್ತೆ ಸಾವಿರದ ಒಂಬೈನೂರ ಮೂವತ್ತೊಂದು ಫೆಬ್ರವರಿ ಹನ್ನೆರಡನೇ ತಾರೀಕು ವೈಸ್ರಾಯ್ ಲಾರ್ಡ್ ಇರ್ವಿನ್ ಅಂತಕ್ಕಂಥವನು ಇಂಡಿಯಾ ಗೇಟ್ ಇದೆ ಅದನ್ನ ಉದ್ಘಾಟನೆ ಮಾಡ್ತಾನೆ. ಇದು ಇಂಡಿಯಾ ಗೇಟ್ ಗೋಡೆ ಏನಿದೆ, ಆ ಗೋಡೆ ಮೇಲೆ ಎಲ್ಲ ನಮ್ಮ ಹುತಾತ್ಮರಾದಂತಹ ಸೈನಿಕರ ಹೆಸರುಗಳನ್ನ ಬರೆದಿದ್ದಾರೆ. ಅದನ್ನ ನಾನು ನಾವೆಲ್ಲ ಗಮನಿಸ್ಬೋದು ಇಲ್ಲಿ. ಸೊ ಇಂಡಿಯಾ ಗೇಟಿನ ಅತ್ಯಂತ ಅದ್ಭುತವಾದ ದೃಶ್ಯವನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಅಗಾಧವಾಗಿರ್ತಕ್ಕಂಥ ಒಂದು ಇಂಡಿಯಾ ಗೇಟ್ ನಮ್ಮ ಸೈನಿಕರ ತ್ಯಾಗ ಬಲಿದಾನದ ಸಂಕೇತವಾಗಿ ನಿರ್ಮಿಸಿರ್ತಕ್ಕಂಥ ಈ ಇಂಡಿಯಾ ಗೇಟ್. ಸೊ ಏನು ಹಿಂದ್ಗಡೆ ನೀವು ಇಂಡಿಯಾ ಗೇಟ್ ನೋಡ್ತಾ ಇದ್ದೀರಾ, ಆದರೆ ಹಿಂದ್ಗಡೆ ಬಂದ್ಬಿಟ್ಟು ಸುಭಾಷ್ ಚಂದ್ರ ಬೋಸ್ ಅವರ ಸ್ಟ್ಯಾಚ್ಯೂನ ನಿಲ್ಲಿಸಿದ್ದಾರೆ. ನಿಮಗೆ ಹತ್ತಿರವಾಗಿ ತೋರಿಸ್ತೀನಿ. ಏನು ಹಿಂದೆ ನೋಡ್ತಾ ಇದ್ದೀರಾ ಸುಭಾಷ್ ಚಂದ್ರ ಬೋಸ್ ಸ್ಟ್ಯಾಚ್ಯೂ ಏನಿದೆ, ಅದು ನರೇಂದ್ರ ಮೋದಿಯವರು ಸಾವಿರ ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಎಂಟನೇ ತಾರೀಕು ಇದನ್ನು ಉದ್ಘಾಟನೆ ಮಾಡ್ತಾರೆ. ಈ ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆಯ ವಿಶೇಷ ಏನಪ್ಪಾ ಅಂತಂದರೆ, ನಮ್ಮ ಕರ್ನಾಟಕದ ಮೈಸೂರಿನವರಾದ ಅರುಣ್ ಯೋಗಿರಾಜ್ ಅವರು ಈ ಪ್ರತಿಮೆಯನ್ನ ಕಡೆದಂತಹ ಶಿಲ್ಪಿ. ಇದೊಂದು ಹೆಮ್ಮೆಯ ಸಂಗತಿ ನಮ್ಮ ಕನ್ನಡಿಗರಿಗೆ. ಸುಮಾರು ಒಂದು ಹನ್ನೆರಡು ಹದಿನೈದು ವರ್ಷಗಳ ಹಿಂದೆ ಇಲ್ಲೆಲ್ಲ ಒಳಗಡೆ ಎಲ್ಲ ಹೋಗ್ಬೋದಾಗಿತ್ತು. ಆದರೆ ಇಲ್ಲಿ ಇಲ್ಲೆಲ್ಲ ಇದು ಮಾಡಿಬಿಟ್ಟು ಸರಪಳಿ ಎಲ್ಲ ಹಾಕ್ಬಿಟ್ಟು ಆಚೆ ಕಡೆ ಒಳಗಡೆ ಹೋಗದ ಹಾಗೆ ಮಾಡಿದ್ದಾರೆ. ಇವಾಗ ಸುಮಾರು ಹದಿನೈದು ವರ್ಷದಿಂದ ಬಂದ ಸಂದರ್ಭದಲ್ಲಿ ನಾನು ಅಲ್ಲಿ ಒಳಗಡೆ ಎಲ್ಲ ಹೋಗ್ಬಿಟ್ಟು ಫೋಟೋ ತೆಕ್ಕೊಂಡಿದ್ದೆ, ಅದು ನೋಡ್ಕೊಂಬಂದಿದ್ದೆ. ಇವಾಗ ನೋಡ್ತು ಅಂದರೆ ನಮಗೆ ಅಲೋ ಇಲ್ಲ. ಇಷ್ಟು ಮಾತ್ರ ಸುಮಾರು ಒಂದು ಮೂವತ್ತು ಅಡಿ ದೂರದಿಂದನೇ ನಾವು ಇಂಡಿಯಾ ಗೇಟನ್ನು ನೋಡಬೇಕು. ಅಲ್ಲಿ ಒಳಗಡೆ ಹೋಗೋದಕ್ಕೆ, ಅದರ ಒಳಗಡೆ ಪಾಸಾಗಿ ಹೋಗಲಿಕ್ಕೆ ಈಗ ಬಿಡೋದಿಲ್ಲ.